Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಈಗೇನು K V G B update ಆಗಿದೆ, ಕೆ ವಿ ಜಿ ಬಿ ಇದ್ದಿದ್ದು ಕೆ ಜಿ ಬಿ ಅಂತೇಳಿ ಅಪ್ಡೇಟ್ ಏನಾಗಿದೆ. ಸೊ ಅದನ್ನು ಫೋನ್ಪೇಯನ್ನು ಯಾವ ರೀತಿಯಾಗಿ ಬ್ಯಾಂಕಿಗೆ ಹೋಗ್ಲಾರ್ದ ಹೆಂಗೆ ಸ್ಟಾರ್ಟ್ ಮಾಡ್ಕೊಳ್ಳೋದಂತ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದನ್ನು ಪ್ರತಿಯೊಬ್ಬರು ಕೂಡ ಅದೇ ರೀತಿಯಾಗಿ ಫಾಲೋ ಮಾಡಿ. ಸೊ ಏನಾದರೂ ಮೆಸೇಜ್ ಬರಲಿಲ್ಲಪ್ಪ ಅಂದರೆ ಒಂದಷ್ಟು ಒಂದಷ್ಟು ಲೇಟ್ ಮಾಡಿ ಮತ್ತೆ ಟ್ರೈ ಮಾಡಿರಿ, ಬರ್ತೈತಿ. ಸೊ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮತ್ತು ಲಾಸ್ಟ್ ಕೊಟ್ಟಿರ್ತೀನಿ ವಿಡಿಯೋ ಲಾಸ್ಟಿಗೆ. ಸೊ ಅದನ್ನು ನೋಡಿ ನೀವು ಹಾಕೋಬೋದು. ಮತ್ತು ಆಧಾರ್ ಕಾರ್ಡ್ ಮುಖಾಂತರ ನೀವು ಫೋನ್ಪೇ ಮಾಡ್ಕೋದು. ಯಾರ್ದು ಫೋನ್ಪೇ ಇಲ್ಲ ಅಂಥವ್ರಿಗೆ ಡಿಸ್ಕ್ರಿಪ್ಷನ್ಯಾಗ ಫೋನ್ಪೇ ಲಿಂಕ್ ಕೊಟ್ಟಿರ್ತಾನೆ, ಅದನ್ನು ಅದೇ ವಿಡಿಯೋ ನೋಡಿ ನೀವು ಆಧಾರ್ ಕಾರ್ಡ್ ಮುಖಾಂತರ ಕೂಡ ಫೋನ್ಪೇನ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಈಗ ಏನು ಹೇಳಕ್ಕೆ ಹೊಂಟಿದ್ದೀನಪ್ಪ ಅಂದ್ರೆ, ಸೊ ಭಾಳಷ್ಟು ಜನ ಕಮೆಂಟ್ ಏನು ಮಾಡಿದ್ರಪ್ಪ ಅಂದ್ರೆ, ಸರ್ ನಮ್ದು ಅಕೌಂಟ್ ಎಲ್ಲ ಆ್ಯಡ್ ಆಗೈತಿ, ಬಟ್ ನಮ್ದು ಪ್ರೈಮರಿ ಅಕೌಂಟ not found ಅಂತ ಬರತೈತಿ. ಸೊ ಇದಕ್ಕೆ ಹೆಂಗೆ ಏನು ಮಾಡೋದು ಅಂತೇಳಿ ಭಾಳಷ್ಟು ಜನ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಅಂಥವ್ರು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಿ. ನಿಮಗೆ ಏನಾದರೂ K G B application use ಮಾಡೋದು ಹೇಗೆ ಅಂತ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ಪೂರ್ತಿಯಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಮತ್ತೊಂದು ಏನು ಅಪ್ಡೇಟಪ್ಪ ಅಂದ್ರೆ, ಒಂದು ಬ್ಯಾಂಕ್ ಅಕೌಂಟ್ಗೆ ಒಂದೇ ಅಕೌಂಟ್ ಲಿಂಕ್ ಇದ್ದಾಗ ಮಾತ್ರ ಇದಾಗುತ್ತೆ. ಮಲ್ಟಿಪಲ್ ಅಕೌಂಟ್ಗೆ ಒಂದೇ ಮೊಬೈಲ್ ನಂಬರ್ ಲಿಂಕ್ ಇದ್ದರೆ ಸೊ ಇದು ಮೊಬೈಲ್ನಲ್ಲೇ ಮಾಡಲಿಕ್ಕಾಗಲ್ಲ. ಸೊ ನೀವು ಬ್ಯಾಂಕಿಗೆ ವಿಸಿಟ್ ಕೊಟ್ಟು ಅವ್ರ ಹತ್ರ ಕೇಳ್ಕೊಬೇಕಾಗತ್ತೆ. ಸೊ ಈಗ ಏನು ಮಾಡಬೇಕಪ್ಪ ಅಂದರೆ, ಯಾವುದೇ ಒಂದು ಅಮೌಂಟ್ ನಮ್ಮ ಒಂದು ಈಗ ಅಪ್ಡೇಟ್ ಆಗಿರೋ ಅಕೌಂಟಿಗೆ ಬರಬೇಕಾದ್ರೆ, ಅಂದರೆ K G B K V G B ಅನ್ನೋದು ಕೆ ಜಿ ಬಿ ಆಗಿದೆಯಲ್ಲ, ಸೊ ಅದೇ ಒಂದು ಅಕೌಂಟಿಗೆ ಬರಬೇಕಾದ್ರೆ ಏನು ಮಾಡಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿರಿ, ಯಾರೂ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಸೊ ಮೊದಲನೇದಾಗಿ ಫೋನ್ಪೇನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೋಡ್ಕೋಬೋದು, ನನ್ನ ಒಂದು ಅಕೌಂಟ್ ಆ್ಯಡ್ ಆಗಿದೆ. ಸೊ ನಾನು ಎಲ್ಲಿಯೂ ಬ್ಯಾಂಕಿಗೆ ಹೋಗಿಲ್ಲ, ಏನೂ ಇಲ್ಲ. ಯಾವ ರೀತಿಯಾಗಿ ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅದೇ ರೀತಿಯಾಗಿ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಈಗ ಚೆಕ್ ಮಾಡೋಣ. ಸೊ ಗೈಸ್, ಈಗ ಏನು ತೋರಿಸ್ತಿದ್ದೀನಿ, ಸೊ ಇಲ್ಲಿ ಸ್ಕ್ರೀನ್ಶಾಟ್ ತೋರಿಸ್ತಿದ್ದೀನಲ್ಲ, ಇದು ನಿಮ್ಮ ಹಳೆಯ ಅಕೌಂಟ್ ಆಗಿರುತ್ತೆ. ಅಂದರೆ ಕೆ ವಿ ಜಿ ಬಿ ಇದ್ದಿದ್ದು ಕೆ ಜಿ ಬಿ ಆಗಿದೆಯಲ್ಲ, ಇದು ಕೆ ವಿ ಜಿ ಬಿದು. ಇದನ್ನು ರಿಮೂವ್ ಹೇಗೆ ಮಾಡೋದು ಮತ್ತು ಈಗೆಲ್ಲ ಯಾವುದೇ ಅಮೌಂಟ್ ಜಮಾ ಆಗಲಿ, ನಿಮ್ಮ ದೋಸ್ತರಿಂದ ಅಮೌಂಟ್ ಬಿಡಿಸ್ಕೊಂಡಿದ್ದಾಗಿರ್ಬೋದು, ಅಥವಾ ನಿಮ್ಗೆ ಯಾವುದಾದ್ರೂ ಈಗ ಗೃಹಲಕ್ಷ್ಮಿದು ಬರ್ತಾವಲ್ಲ ಅಂಥವೆಲ್ಲ ಬ್ಯಾಂಕ್ ಅದೇ ಒಂದು ಬ್ಯಾಂಕಿಗೆ ಜಮಾ ಆಗಬೇಕಾದ್ರೆ ಏನು ಮಾಡಬೇಕಂತ ತಿಳಿಸ್ತೀನಿ. ಮೊದಲನೇದಾಗಿ ಈ ಒಂದು ಲೋಗೋ ಮೇಲೆ ಕ್ಲಿಕ್ ಮಾಡ್ಕೋರಿ. ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮ್ಯಾನೇಜ್ ಪೇಮೆಂಟ್ಸ್ ಅನ್ನೋ ಆಪ್ಷನ್ ಇರುತ್ತೆ, ಅದರಲ್ಲಿ ಬರ್ರಿ. ಅದರಲ್ಲಿ ಬಂದಾದ್ಮೇಲೆ ಸ್ಕ್ರೋಲ್ ಮಾಡ್ಕೋರಿ ಮ್ಯಾಲೆ. ಅದಾದ್ಮೇಲೆ U P I banks account ಅಂತ ಇರುತ್ತೆ ನೋಡಿ, ಇದರಲ್ಲಿ ನಿಮ್ಮ ಒಂದು ಹಳೆ ಅಕೌಂಟ್ ಕೂಡ ಇರುತ್ತೆ. ಸೊ ಅದನ್ನು ರಿಮೂವ್ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಈ ಒಂದು ಅಕೌಂಟ್ ಇರುತ್ತಲ್ಲ, ಈಗ ಹೊಸದಾಗಿ ಯಾವುದು ಅಕೌಂಟ್ ಆಗಿದೆ, ಸೊ ಇದು ಕೆ ಜಿ ಬಿ ಅನ್ನೋದು ಇದು ಅಕೌಂಟ್ ಆ್ಯಡ್ ಆಗಿದೆ. ಸೊ ಸಿಂಬಲ್ ನೋಡ್ಕೊಳ್ಳಿ ನೀವು. ಸೊ ಈಗ ಹೊಸವಾಗಿ ಏನೋ ಅಪ್ಡೇಟ್ ಕೊಟ್ಟಿದ್ದಾರೆ ಕೆ ಜಿ ಬಿ ಅನ್ನೋ ಅಕೌಂಟ್ದು. ಸೊ ಇಲ್ಲಿ ಆ್ಯಡ್ ಆಗಿದೆ ನಂದು. ಸೊ ಅದನ್ನು ಹೇಗೆ ಪ್ರೈಮರಿಯಾಗಿ ಸೆಟ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಅಂದರೆ ನನಗೆ ಯಾರೇ ಅಮೌಂಟ್ ಬಿಡಲಿ ಅಥವಾ ಯಾವುದೇ ಒಂದು ಸೋರ್ಸ್ನಿಂದ ನನಗೆ ಅಮೌಂಟ್ ಅಮೌಂಟ್ ಶೇರ್ ಮಾಡಿದರೂ ಕೂಡ ಸೊ ಸೊ ಇದೇ ಅಕೌಂಟಿಗೆ ಬರಬೇಕಾದ್ರೆ ಏನು ಮಾಡಬೇಕಂದ್ರೆ ಸೆಟ್ ಆ್ಯಸ್ ಪ್ರೈಮರಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಇದನ್ನು ಕ್ಲಿಕ್ ಮಾಡಿಕೊಂಡು ಕನ್ಫರ್ಮ್ ಅಂತ ಕೊಟ್ಟರೆ ಪ್ರೈಮರಿ ಅಕೌಂಟ್ ಸೆಟ್ ಆಗುತ್ತೆ. ಸೊ ನಿಮಗೆ ಯಾರೇ ನಿಮ್ಮ ಫ್ರೆಂಡ್ಸ್ಗಳಿಂದ ಅಮೌಂಟ್ ಶೇರ್ ಆದರೂ ಕೂಡ ನಿಮಗೆ ನಿಮ್ಮ ಒಂದು ಬ್ಯಾಂಕಿಗೆ ಅಮೌಂಟ್ ಶೇರ್ ಆದರೆ ಡೈರೆಕ್ಟಾಗಿ ನಿಮ್ಮ ಒಂದು ಈಗೇನು ಅಪ್ಡೇಟ್ ಆಗಿದೆ ಅದೇ ಒಂದು ಬ್ಯಾಂಕಿಗೆ ಬಂದು ಜಮಾ ಆಗುತ್ತೆ. ನಿಮ್ಮದು ಈಗ ಹಳೆ K V G B account ಇತ್ತಲ್ಲ, ಸೊ ಕೆ ವಿ ಜಿ ಬಿ ಅನ್ನೋದು ಅದನ್ನು ರಿಮೂವ್ ಹೇಗೆ ಮಾಡೋದಂತ ತಿಳಿಸ್ತೀನಿ. ಸೊ ನಾನು ಆಲ್ರೆಡಿ ರಿಮೂವ್ ಮಾಡಿದ್ದೀನಿ. ಸೊ ಈಗ ಯಾವ ರೀತಿಯಾಗಿ ರಿಮೂವ್ ಮಾಡಬೇಕಂತ ಬೇರೆ ಅಕೌಂಟ್ದು ನಿಮ್ಗೆ ತೋರಿಸ್ತೀನಿ. ಸೊ ಎಲ್ಲದರೂ ಪ್ರೊಸೀಜರ್ ಸೇಮ್ ಇರುತ್ತೆ. ಇಲ್ಲಿ ಯಾವ್ದು ಅಕೌಂಟ್ ಇರುತ್ತಲ್ಲ ನಿಮ್ಮದು ಈಗ ಕೆ ವಿ ಜಿ ಬಿ ಅನ್ನೋದು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ಸ್ಕ್ರೋಲ್ ಮಾಡಿಕೊಂಡು ಅನ್ಲಿಂಕ್ ಬ್ಯಾಂಕ್ ಅಕೌಂಟ್ ಅಂತ ಕೊಟ್ಟರೆ ನಿಮಗೆ ಈ ರೀತಿಯಾಗಿ ಅನ್ಲಿಂಕ್ ಆಗುತ್ತೆ. ಅನ್ಲಿಂಕ್ ಅಂತ ಕೊಟ್ಟರೆ ಸೊ ಈ ರೀತಿಯಾಗಿ ಅನ್ಲಿಂಕ್ ಆಗುತ್ತೆ. ಸೊ ಇದನ್ನು ಭಾಳಷ್ಟು ಜನ ಕೇಳಿದ್ರಿ, primary account does not found ಅಂತ ತೋರಿಸ್ತಿದೆ ಅಂತೇಳಿ. ಸೊ ಇದನ್ನು ಸೊಲ್ಯೂಷನ್ನಾಗಿ ನೀವು ಯಾರಿಗೆ ಬೇಕಾದರೂ ಶೇರ್ ಮಾಡ್ಬೋದು. ಮತ್ತು ಏನಾದರೂ ಕಿರಿಕಿರಿ ಅಂತ ಅನಿಸಿದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರ್ಯಾರ ಅಕೌಂಟ್ ಹಿಂಗೆ ತೊಂದರೆ ಅದಾವಲ್ಲ ಅವ್ರಿಗೆ ಶೇರ್ ಮಾಡಿರಿ ಅದನ್ನ. ಧನ್ಯವಾದಗಳು, ಶುಭ ದಿನ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.